ಹರೇ ಶ್ರೀನಿವಾಸ. ಹಯವದನ ಅಂಕಿತದ ಇನ್ನೊಂದು ಪ್ರಾಣದೇವರ ಹಾಡು. ಎಣೆಯಾರೋ ನಿನಗೆ ಹನುಮಂತರಾಯ, ಪ್ರಣತ ಜನ ಮಂದಾರ ಪವನ ಸುಕುಮಾರ. ಎಣೆಯಾರೋ ನಿನಗೆ ಹನುಮಂತರಾಯ ಹನುಮಂತರಾಯ. ಅಡಿಗಡಿಗೆ ರಾಮ ಪದಾಂಬುಜಕ್ಕೆ ವಂದಿಸುತ್ತ ನಡೆದೊಡನೆ ಮುದ್ರಿಕೆಯ ಪಡೆದು ಮುದದಿಂದ ಧಡ ಧಡನೆ ಅಂಬುದಿಯ ದಾಟಿಸಿ ತೆಗೆ ಗುರುತ ಕೊಡು ಕೊಡುತ್ತ ಕುಪ್ಪಳಿಸಿದಂಥ ಹನುಮಂತ. ಯಾರು ನಿನಗೆ ಹನುಮಂತರಾಯ ಹನುಮಂತರಾಯ. ಗರಗರನೆ ಪಲ್ಕಡಿದು ಕಲುಷ ದೈತ್ಯರನೆಲ್ಲ ಚರಚರನೆ ಸೀಳಿ ಸಂಭ್ರಮದಿಂದಲೇ ಬಿರಬಿರನೆ ಕಣ್ಬಿಡುತ್ತ ಬೆಂಕದಲ್ಲಿ ಲಂಕೆಯನು ಸುರಸುರನೆ ಬಾಲದಲ್ಲಿ ಸುಟ್ಟ ಬಲು ದಿಟ್ಟ ಎಣೆಯಾರೋ ನಿನಗೆ ಹನುಮಂತರಾಯ ಹನುಮಂತರಾಯ. ಫಳ ಫಳನೆ ಅರ್ಭಟದಿಂದಲ ರಾವಣನ ನಳನಳನೆ ಬೆಳೆದ ನಂದವನ ಕಿತ್ತು ಕೊಳ ಕೊಳನೆ ನಗುತ್ತ ದಶಕಂಧರನ ಗುದ್ದಿದೆ ಬಳಿ ಬಳಿರೆ ಹಯವದನನ ದಾಸ ನಿರ್ದೋಷ. ಎಣೆಯಾರೋ ನಿನಗೆ ಹನುಮಂತರಾಯ ಪ್ರಣತ ಜನ ಮಂದಾರ ಪವನ ಸುಕುಮಾರ.
ಪವನ ಸುಕುಮಾರ. ಎಣೆಯಾರೋ ನಿನಗೆ ಹನುಮಂತರಾಯ, ಹನುಮಂತರಾಯ. ಹರೇ ಶ್ರೀನಿವಾಸ.